ನಮಸ್ಕಾರ. ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ಅರ್ಪಿಸುವ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇಂದಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮಕ್ಕಳ ಜನನಾಂಗ ಮತ್ತು ಮೂತ್ರ ವ್ಯವಸ್ಥೆಗೆ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜಿನ ಅಸೋಸಿಯೇಟ್ ಪ್ರೊಫೆಸರ್ ಮತ್ತು ಪೀಡಿಯಾಟ್ರಿಕ್ ಮತ್ತು ನಿಯೋನ್ಯಾಟಲ್ ಸರ್ಜನ್ ಆಗಿರುವಂತಹ ಡಾಕ್ಟರ್ ಜಯತೀರ್ಥ ಜೋಶಿ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ನಮಸ್ಕಾರ ಡಾಕ್ಟರ್. ಈಗ ಮೊದಲನೇದಾಗಿ ಈ ಮಕ್ಕಳ ಮೂತ್ರಶಾಸ್ತ್ರ ಅಂದ್ರೆ ಏನು ಅಂತ?
ಮಕ್ಕಳ ಮೂತ್ರಶಾಸ್ತ್ರ ಅಂತ ಹೇಳಿದರೆ ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಪಿಡಿಯಾಟ್ರಿಕ್ ಯೂರಾಲಜಿ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಪಿಡಿಯಾಟ್ರಿಕ್ ಯೂರಾಲಜಿ ಒಳಗೆ ಎರಡು ಥರದ ಒಂದು ಸಿಸ್ಟಮ್ ಇರ್ತದೆ. ಒಂದು ಫಂಕ್ಷನಲ್, ಇನ್ನೊಂದು ಸ್ಟ್ರಕ್ಚರಲ್ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನಾವು ಪಿಡಿಯಾಟ್ರಿಕ್ ಯೂರಾಲಜಿಸ್ಟ್ ಅಥವಾ ಮಕ್ಕಳ ಮೂತ್ರ ಶಾಸ್ತ್ರ ಸರ್ಜರಿಯವರು ಯೂಶ್ವಲಿ ನಾವು ಸ್ಟ್ರಕ್ಚರಲ್ ಅಂದರೆ ಅಂಗಾಂಗ ನ್ಯೂನತೆಗಳ ಬಗ್ಗೆ ನಾವು ಟ್ರೀಟ್ಮೆಂಟನ್ನು ಮಾಡ್ತೇವೆ.
ಹ್ಮ್ ಹ್ಮ್
ಅದರಲ್ಲಿ ಮೂತ್ರಶಾಸ್ತ್ರದಲ್ಲಿ ಎರಡು ಥರ ಇದೆ. ಒಂದು ಕಿಡ್ನಿ ಮತ್ತು ಅದಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳು, ಅಂಗಾಂಗ ವೈಕಲ್ಯತೆಗಳು ಮತ್ತು ಜನನಾಂಗಕ್ಕೆ ಸಂಬಂಧಿಸಿದಂಥ ವೈಕಲ್ಯಗಳು, ಎರಡು ಥರ ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಸೊ ಇವೆರಡಕ್ಕೂ ಸರ್ಜರಿಯಿಂದ ಅಂದರೆ ಆಪರೇಷನ್ನಿಂದ ಅಥವಾ ಶಸ್ತ್ರಚಿಕಿತ್ಸೆಯಿಂದ ನಾವು ಯಾವ ರೀತಿಯಾಗಿ ಗುಣಪಡಿಸುತ್ತೇವೆ ಅದು ಪಿಡಿಯಾಟ್ರಿಕ್ ಯೂರಾಲಜಿಸ್ಟ್ ಅಥವಾ ಮಕ್ಕಳ ಮೂತ್ರಶಾಸ್ತ್ರ ತಜ್ಞ ಅಂತ ನಾವು ಹೇಳ್ಬೋದು.
ಹ್ಮ್ ಓಕೆ, ಈಗ ಈ ಮಕ್ಕಳಲ್ಲಿ ಜನನಾಂಗ ಮತ್ತು ಮೂತ್ರ ಸಂಬಂಧಿತ ಸಮಸ್ಯೆಗಳನ್ನು ಯಾವ ರೀತಿ ತಪಾಸಣೆ ಮಾಡ್ತೀರಾ? ಅವರಲ್ಲಿ ಆ ಸಮಸ್ಯೆ ಇದೆ ಅಂತ ನಿಮಗೆ ಕನ್ಫರ್ಮ್ ಮಾಡಕ್ಕೆ ಏನೆಲ್ಲ ತಪಾಸಣೆ?
ಇದರೊಳಗೆ ನಾವು ಈಗ ಮೂತ್ರಶಾಸ್ತ್ರ ಮತ್ತು ಜನನಾಂಗಶಾಸ್ತ್ರ ಬೇರೆ ಬೇರೆ ಆಗಿ ತಗೊಳ್ತೇವೆ.
ಹ್ಮ್
ಮೂತ್ರಶಾಸ್ತ್ರ ಅಥವಾ ಕಿಡ್ನಿ, ಯುರಿನರಿ ಬ್ಲ್ಯಾಡರ್ ಅಥವಾ ಅದು ಮೂತ್ರಕೋಶ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಮೂತ್ರ ಜನನಾಂಗ ಅಂದರೆ ಕಿಡ್ನಿ, ಮೂತ್ರಕೋಶ ಅಂದರೆ ಯುರಿನರಿ ಬ್ಲ್ಯಾಡರ್.
ಹ್ಮ್
ಇವೆಲ್ಲವುಗಳು ನಮಗೆ ಕೆಲವೊಂದು ಸರ್ತಿ ಪ್ರಸವಪೂರ್ವ ಸ್ಕ್ಯಾನಿಂಗಲ್ಲಿ ಗೊತ್ತಾಗ್ಬೋದು, ಅಥವಾ ಕೆಲವೊಂದು ಸರ್ತಿ ಮಕ್ಕಳು ಇನ್ಫೆಕ್ಷನ್ ಆಗಿ ಬರ್ಬೋದು, ಇದು ಕಿಡ್ನಿ ಇದೆ, ಅಥವಾ ಹೊಟ್ಟೆ ನೋವಾಗಿ ಬರ್ಬೋದು.
ಹ್ಮ್ ಹ್ಮ್
ಈ ಒಂದು ರೀತಿ ಸಮಸ್ಯೆಗಳು ಬಂದಾಗ ನಾವು ಕೆಲವೊಂದು ಟೆಸ್ಟ್ಗಳನ್ನು ಮಾಡ್ತೇವೆ.
ಹ್ಮ್
ಅದು ಕ್ಲಿನಿಕಲ್ ಎಕ್ಸಾಮಿನೇಷನ್ ಅಂತ ಹೇಳ್ತೇವೆ. ಕ್ಲಿನಿಕಲ್ ಎಕ್ಸಾಮಿನೇಷನ್ ಅಂತ ಹೇಳಿದ್ರೆ ಮಕ್ಕಳನ್ನು ನಾವು ಮುಟ್ಟಿ ನೋಡುವುದು, ಅಂದರೆ ಅವರಲ್ಲಿ ಏನಾದರೂ ಹೊಟ್ಟೆಯಲ್ಲಿ ಬಾವಿದೆಯಾ ಅಥವಾ ಜನನಾಂಗದಲ್ಲಿ ಏನಾದರೂ ನ್ಯೂನತೆ ಇದೆ, ವೈಕಲ್ಯತೆ ಇದೆಯಾ, ಅದೆಲ್ಲ ನೋಡೋದು ಫಸ್ಟಿಗೆ ಕ್ಲಿನಿಕಲ್ ಎಕ್ಸಾಮಿನೇಷನ್.
ಹ್ಮ್
ಕೆಲವೊಂದು ಕಂಡೀಷನ್ಗಳು ಹುಟ್ಟಿದ ತಕ್ಷಣವೇ ಗೊತ್ತಾಗ್ತವೆ.
ಹ್ಮ್
ಎಕ್ಸಾಂಪಲ್ ಅಂತ ಹೇಳಿದರೆ ಈಗ ನಾವು ಟೆಸ್ಟೀಸ್ ಅಂತ ಹೇಳ್ತೇವೆ. ಗಂಡು ಮಕ್ಕಳಲ್ಲಿ ಟೆಸ್ಟೀಸ್ ಕೆಳಗೆ ನಾವು ನೋಡ್ಬೋದು, ಸಿಗ್ತದೆ.
ಹ್ಮ್
ಯೂಶ್ವಲಿ ಮಕ್ಕಳ ಇವರು ಪಿಡಿಯಾಟ್ರಿಷನ್ ಅಂತ ಹೇಳ್ತಾರೆ, ಹುಟ್ಟಿದ ತಕ್ಷಣ ಎಲ್ಲದನ್ನು ನೋಡ್ತಾರೆ. ಅವಾಗ ಕೈಗೆ ಸಿಗದೇ ಇದ್ದದೆ ಅದಕ್ಕೆ ನಾವು ಅನ್ಡಿಸೆಂಡೆಡ್ ಟೆಸ್ಟಿಸ್ ಅಂತ ಹೇಳ್ತೇವೆ.
ಹ್ಮ್
ಸೊ ಅದು ನಮಗೆ ಬೇರೆ ಟೆಸ್ಟ್ಗಳು ಮಾಡೋ ಅವಶ್ಯಕತೆ ಇಲ್ಲ, ನಮಗೆ ಎಲ್ಲಿ ಕಾಣೋದಿಲ್ಲ ಅಂದರೆ ಅದು ಇಲ್ಲ ಅಂತ ಅರ್ಥ. ಆವಾಗ ಅದಕ್ಕೆ ನಾವು ಮುಂದೆ ಹೋಗ್ತೇವೆ. ಕೆಲವೊಂದು ಸರ್ತಿ ಮೂತ್ರದ್ದು ಹೋಲ್ ಮಾತ್ರ ಇಲ್ಲಿ ಕೆಳಗೆ ಇರ್ಬೋದು ಅಥವಾ ಬೇರೆ ಕಡೆ ಇರ್ಬೋದು, ಅದನ್ನು ನಾವು ನೋಡಿದ ತಕ್ಷಣ ಗೊತ್ತಾಗ್ತದೆ. ಕೆಲವೊಂದಕ್ಕೆ ನಾವು ಟೆಸ್ಟ್ಗಳನ್ನು ಮಾಡಬೇಕು. ಮಾಮೂಲಿ ಟೆಸ್ಟ್ ಮಾಡೋದು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಂತ ಮಾಡ್ತೇವೆ, ಹೊಟ್ಟೆ ಸ್ಕ್ಯಾನ್ ಎಲ್ಲ ಮಾಡ್ತಾರಲ್ಲ ಅದು.
ಹ್ಮ್ ಹ್ಮ್
ಸೊ ಈ ರೀತಿಯಾಗಿ ಮೂತ್ರ ಇನ್ಫೆಕ್ಷನ್ ಇದ್ದರೆ ಮೂತ್ರದ ಮಾಮೂಲಿ ಪರೀಕ್ಷೆ ಇರ್ಬೋದು, ಕಲ್ಚರ್ ಇರ್ಬೋದು, ಅಥವಾ ಕಿಡ್ನಿ ತೊಂದರೆ ಇದ್ದರೆ ರಕ್ತ ಪರೀಕ್ಷೆ ಮಾಡ್ಬೋದು. ಮತ್ತು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಂತ ಮಾಡೋದು. ಇವರೆಲ್ಲದಿಂದ ಯೂಶಲಿ ನಮಗೆ ನಿಖರವಾಗಿ ಯಾವ ತೊಂದರೆ ಇದೆ ಗೊತ್ತಾಗ್ತದೆ ಮಕ್ಕಳು. ಅದ ನಂತರ ಅದಕ್ಕೆ ತಕ್ಕ ಹಾಗೆ ನಾವು ಶಸ್ತ್ರಚಿಕಿತ್ಸೆ ಬೇಕಾ ಅಥವಾ ಮೆಡಿಸಿನ್ ಬೇಕಾ ಅಂತ ಡಿಸೈಡ್ ಮಾಡ್ತೀವಿ. ಕೆಲವೊಂದು ಸರ್ತಿ ಈಗ ನಮ್ಮ ಮಾಮೂಲಿ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಥವಾ ಮಾಮೂಲಿ ಸ್ಕ್ಯಾನಿಂಗ್ ಒಳಗೆ ಗೊತ್ತಾಗದಿದ್ದ ಪಕ್ಷದಲ್ಲಿ ಮತ್ತೆ ಮುಂದೆ ಹೋಗಿ ನಾವು CT scan ಅಂತ ಇರ್ಬೋದು, MRI scan ಅಂತ ಇರ್ಬೋದು, ಅವುಗಳನ್ನ ನಾವು ಮಾಡಿ ನಿಖರವಾಗಿ ಯಾವ ತೊಂದರೆ ಇದೆ ಅಂತ ಪತ್ತೆ ಹಚ್ತೇವೆ. ಅದಕ್ಕೆ ತಕ್ಕ ಹಾಗೆ ಅದಕ್ಕೆ ನಾವು ಒಂದು ಟ್ರೀಟ್ಮೆಂಟನ್ನು ಕೊಡ್ತೇವೆ.
ಡಾಕ್ಟರ್, ಈಗ ಸಾಮಾನ್ಯವಾಗಿ ಒಂದು ಮಕ್ಕಳಲ್ಲಿ ಈ ಜನನಾಂಗದ ಸಮಸ್ಯೆಗಳು ಯಾವ ರೀತಿಯಾಗಿ ಸಾಮಾನ್ಯವಾಗಿ ಹೆಚ್ಚಾಗಿರುವಂಥದ್ದು?
ಈಗ ಮಕ್ಕಳಂತ ಹೇಳಿದರೆ ಗಂಡು ಮಕ್ಕಳು ಇರ್ತದೆ, ಹೆಣ್ಣು ಮಕ್ಕಳು ಇರ್ತದೆ. ಜನನಾಂಗ ಸಮಸ್ಯೆಗಳು ಮೋಸ್ಟ್ಲಿ ನಮಗೆ ಗಂಡು ಮಕ್ಕಳಲ್ಲಿ ಕಂಡು ಬರ್ತವೆ. ಅವೆಲ್ಲ ಕಾಮನ್ ಪ್ರಾಬ್ಲಮ್ಸ್. ಕಾಮನ್ ಪ್ರಾಬ್ಲಮ್ಸ್ ಅಂತ ಹೇಳಿದರೆ ಫಸ್ಟಿಗೆ ನಾವು ಹೇಳುವುದು ಮೂತ್ರದ ಒಂದು ಜಾಗ, ನಾವು ಪೀನಿಸ್ ಅಂತ ಹೇಳ್ತೀವಿ, ಟಿಪ್ಪಿಂದ ಯೂರಿನ್ ಬರಲಿಕ್ಕಿಲ್ಲ ಕಾಣ್ತದೆ ಆವಾಗ, ಅಥವಾ ಕೆಳಗಡೆ ಬರ್ಬೋದು. ಅದು ನಾವು ಈ ಮೂತ್ರ ಯೂಶಲಿ ಟಿಪ್ಪಿಂದ ಬರಬೇಕು, ಈ ಕೆಳಗಡೆ ಬಂದಿಲ್ಲ ಅಂತ ಹೇಳಿದ್ರೆ ಹೈಪೋಸ್ಪೇಡಿಯಾಸ್ ಅಂತ ಹೇಳ್ತೀವಿ. ಕೆಲವೊಂದು ಸರ್ತಿ ಮೂತ್ರಚೀಲ ಹೊಟ್ಟೆಯಿಂದ ಓಪನ್ ಆಗಿರ್ಬೋದು, ಅಥವಾ ಬೀಜಗಳು ಅಂದರೆ ವೃಷಣಗಳು ಅಂತ ಟೆಸ್ಟಿಸ್ ಅಂತ ಹೇಳ್ತಾರಲ್ಲ, ಸ್ಕ್ರೋಟಮ್ ಒಳಗೆ ಇರ್ಲಿಕ್ಕಿಲ್ಲ, ಅವು ಮೇಲೆ ಎಲ್ಲೋ ಇರ್ಬೋದು ಕೆಲವೊಂದು. ಯಾಕಂದರೆ ನಾವು ಅದರ ಬೆಳವಣಿಗೆ ನೋಡಿದರೆ ಟೆಸ್ಟೀಸ್ ಹೊಟ್ಟೆಯೊಳಗಿಂದ ಬೆಳೆದು ಕೆಳಗೆ ಇಳಿದು ಬರ್ತವೆ. ಯಾವಾಗ ಮಗು ಹೊಟ್ಟೆಯೊಳಗೆ ಬೆಳೀತಾ ಹೋಗ್ತದೆ ಹಾಗೆ ಅದು ಹೊರಗೆ ಹೊಟ್ಟೆಯಿಂದ ಹೊರಗೆ ಬಂದು ಕೆಳಗೆ ನಮಗೆ ಸ್ಕ್ರೋಟಮಲ್ಲಿ ಸೇರ್ತದೆ. ಅದರಲ್ಲಿ ಏನಾದ್ರು ತೊಂದರೆ ಆದರೆ ಕೆಲವೊಂದು ಸತಿ ಹೊಟ್ಟೆಯಲ್ಲಿ ಉಳಿದು ಬಿಡ್ತದೆ, ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಕೈಗೂ ಕೂಡ ಸಿಗೋದಿಲ್ಲ. ಅದಕ್ಕೆ ಇಂಟ್ರಾಅಬ್ಡೋಮಿನಲ್ ಟೆಸ್ಟಿಸ್ ಅಂತ ಹೇಳ್ತೇವೆ. ಈ ರೀತಿ ಕೆಲವೊಂದು ಸಮಸ್ಯೆಗಳು ಹುಟ್ಟಿದ ತಕ್ಷಣವೇ ಗೊತ್ತಾಗ್ತವೆ. ಕೆಲವೊಂದು ಸಮಸ್ಯೆಗಳು ಹುಟ್ಟಿದ ನಂತರ ಪ್ರಾಬ್ಲಮ್ ಆಗಿ ಬರ್ಬೋದು. ಏನಂದ್ರೆ ಬಿಟ್ಟು ಬಿಟ್ಟು ಮೂತ್ರ ಇನ್ಫೆಕ್ಷನ್ ಆಗ್ಬೋದು, ಹೊಟ್ಟೆ ನೋವು ಬರ್ಬೋದು, ಅಥವಾ ಮೂತ್ರದಲ್ಲಿ ರಕ್ತ ಬರ್ಬೋದು, ಅಥವಾ ಹೊಟ್ಟೆ ಉಬ್ಬ ಬರ್ಬೋದು, ಅಂದರೆ ಸ್ವೆಲ್ಲಿಂಗ್ ಬರ್ಬೋದು, ಹೈಡ್ರೋನೆಫ್ರೋಸಿಸ್ ಅಂತ ಹೇಳ್ತಾರೆ. ಅದು ನಾವು ಹೊಟ್ಟೆ ಉಬ್ಬರ ಬಂದು ಬರ್ಬೋದು, ಯಾವಾಗ ಸ್ಕ್ಯಾನಿಂಗ್ ಮಾಡಿದಾಗ ಗೊತ್ತಾಗ್ತದೆ. ಸೊ ಈ ರೀತಿ ಕೆಲವೊಂದು ನೋಡಿದ ತಕ್ಷಣ ಕಂಡುಹಿಡಿಬೋದು, ಕೆಲವೊಂದನ್ನು ನಾವು ಟೆಸ್ಟ್ ಮಾಡಿ ಸಿಂಪ್ಟಮ್ಸ್ ಅಂತ ಬಂದೊಳಗೆ ಕಂಡುಹಿಡಿಬೋದು.
ಈಗ ಡಾಕ್ಟರ್, ಈಗ ಪ್ರಸವ ಪೂರ್ವದಲ್ಲಿ ಗೊತ್ತಾದ್ರೆ ಗೊತ್ತಾಯ್ತು, ಇಲ್ಲಾಂದ್ರೆ ಆಮೇಲೆ ಗೊತ್ತಾಗುದಾದ್ರೆ ಇಂಥ ಸಮಸ್ಯೆಗಳು ಬರೋದಾದ್ರೆ ಯಾವ ಏಜಿನ ಮಕ್ಕಳಲ್ಲಿ ಜಾಸ್ತಿ
ಎಲ್ಲ ಏಜಿನಲ್ಲೂ ಹುಟ್ಟಿದ ಮಕ್ಕಳಂದರೆ 3 ತಿಂಗಳಿಂದ ಹಿಡಿದು ಒಂದು 10 ವರ್ಷದವರೆಗೂ ಆ ರೀತಿ ನಾವು ಕಂಡುಕೊಂಡ ಸಮಸ್ಯೆಗಳು ಬರ್ಬೋದು.
ಸಮಸ್ಯೆ ಬರ್ಬೋದು?
ಆ ರೀತಿ ಏಜ್ ಸ್ಪೆಸಿಫಿಕ್ ಅಂತಿಲ್ಲ. ಕೆಲವೊಂದು ಬೇಗನೆ ಸಿವಿಯರಿಟಿ ಅಂತ ಹೇಳ್ತೇವೆ. ಈಗ ಜಾಸ್ತಿ, ಈಗ ಫಾರ್ ಎಕ್ಸಾಂಪಲ್ ಒಂದು ನಾವು ಹೈಡ್ರೋನೆಫ್ರೋಸಿಸ್ ಅಂತ ಹೇಳ್ತೇವೆ. ಹೈಡ್ರೋನೆಫ್ರೋಸಿಸ್ ಅಂದರೆ ಮೋಸ್ಟ್ ಕಾಮನ್ ರೀಸನ್ ಅಥವಾ ಕಾರಣ ಅಂತ ಹೇಳಿದರೆ ಮೂತ್ರ ಯೂರಿನ್ ನಮ್ಮ ಮೂತ್ರ ಜನನಾಂಗದಲ್ಲಿ ಉತ್ಪತ್ತಿಯಾಗಿ ಕೆಳಗೆ ಮೂತ್ರಚೀಲಕ್ಕೆ ಬರಬೇಕು. ಆ ಒಂದು ಭಾಗದಲ್ಲಿ ಅದು ಬ್ಲಾಕ್ ಇರ್ತದೆ. ಬ್ಲಾಕ್ ಎಷ್ಟು ಸಿವಿಯರ್ ಬ್ಲಾಕ್ ಇದೆ ಅದ್ರ ಮೇಲೆ ಕೆಲವೊಂದು ಮಕ್ಕಳಿಗೆ ಹುಟ್ಟಿದ ಒಂದು 3 ತಿಂಗಳೊಳಗೆ ದೊಡ್ಡ ಕಿಡ್ನಿ ಆಗ್ಬೋದು, ಕೆಲವೊಂದು ಮಕ್ಕಳಿಗೆ 10 ವರ್ಷದವರೆಗೂ ನಮಗೆ ಗೊತ್ತಾಗ್ಲಿಕ್ಕಿಲ್ಲ. ಅದಕ್ಕೆ ನಾವು ಇನ್ಸಿಡೆಂಟಲ್ ಫೈಂಡಿಂಗ್ ಅಂತ ಹೇಳ್ತೀವಿ. ಯಾವುದೋ ಒಂದು ಮಗು ಈಗ 5 ಅಥವಾ 10 ವರ್ಷ ಮಗು ಬರ್ತದೆ, ಹೊಟ್ಟೆ ನೋವು ಅಂತ ಬರ್ತದೆ. ಹೊಟ್ಟೆ ನೋವು ಅಂತ ಬಂದ ತಕ್ಷಣ ನಾವು ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡಿ ಕಾರಣ ಏನು ಅಂತ ಹೇಳಿ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದೊಳಗೆ ಆವಾಗ ಗೊತ್ತಾಗ್ಬೋದು. ಆವಾಗ ಇನ್ಸಿಡೆಂಟಲ್ ಫೈಂಡಿಂಗ್ ಅಂತ ಹೇಳ್ತೀವಿ, ಆವಾಗ ಕೂಡ ಗೊತ್ತಾಗ್ಬೋದು. ಸೊ ಇದೆಲ್ಲ ಸಿವಿಯರಿಟಿ ಎಷ್ಟಿದೆ, ಯಾವಾಗ ಸ್ಟಾರ್ಟ್ ಆಯಿತು ಅದ್ರ ಮೇಲೆ ನಮಗೆ ಗೊತ್ತಾಗ್ತದೆ.
ಗೊತ್ತಾಗುತ್ತೆ. ಡಾಕ್ಟರ್, ಈ ಫೈಮೋಸಿಸ್ ಅಂದ್ರೆ ಏನು ಮತ್ತೆ ಯಾವ ರೀತಿ ಟ್ರೀಟ್ಮೆಂಟ್ ಈ ಸಮಸ್ಯೆ ಕೊಡ್ತೀರಾ ಅಂದ್ರೆ?
ಹಾಂ, ಫೈಮೋಸಿಸ್ ಅಂತ ಹೇಳಿದರೆ ಇದು ಯೂಶುವಲಿ ನಮ್ಮ ಗಂಡು ಮಕ್ಕಳಲ್ಲಿ ಕಂಡು ಬರ್ತದೆ. ಗಂಡು ಮಕ್ಕಳಲ್ಲಿ ಜನನಾಂಗದ ಹತ್ತಿರ ಚರ್ಮವು ಸ್ವಲ್ಪ ಜಾಸ್ತಿ ಇರ್ತದೆ. ಅದು ಏನಂತ ಹೇಳಿದ್ರೆ ಪೂರ್ತಿಯಾಗಿ ಮೂತ್ರ ಬರೋ ಒಂದು ಹೋಲ್ ಇರ್ತದೆ, ಅದರವರೆಗೆ ಕವರ್ ಆಗಿರ್ತದೆ. ಆದರೆ ಮೂತ್ರ ಬರುವುದಕ್ಕೆ ಅಡ್ಡಿ ಮಾಡ್ತಿರೋದಿಲ್ಲ. ಅಪ್ ಟು 2 ವರ್ಷದವರೆಗೆ, ಅಂದರೆ ಒಂದು 1.5ರಿಂದ 2 ವರ್ಷದವರೆಗೆ ಆ ಚರ್ಮ ಯೂಶುವಲಿ ಹಿಂದೆ ಹೋಗೋದಿಲ್ಲ. ಒಂದು 70% ಮಕ್ಕಳಲ್ಲಿ ಹಿಂದೆ ಹೋಗೋದಿಲ್ಲ, ಅದು ನಾರ್ಮಲ್. ಅದು ಯಾಕೆ ಅಂತ ಹೇಳಿದರೆ ಮೂತ್ರ ಜನನಾಂಗ ಬೆಳೆಯೋದು ಸ್ಕಿನ್ ಇರ್ತದೆ, ಅದು ಅಂಟ್ಕೊಂಡಿರ್ತದೆ. ಅದು ಮಗು ದೊಡ್ಡದಾದ ಹಾಗೆ ಅದು ತಾನೇ ಹಿಂದೆ ಹೋಗ್ತದೆ. ಕೆಲವೊಂದು ಮಕ್ಕಳಲ್ಲಿ ಅಂಗಾಂಗನ ಅಂದರೆ ಈಗ ರಿಪೀಟೆಡ್ ಯೂರಿನ್ ಇನ್ಫೆಕ್ಷನ್ ಆಗ್ತಾ ಇದ್ದರೆ ಅಥವಾ ಮೂತ್ರ ಹೋಗಬೇಕಾದ್ರೆ ಮಗು ತೊಂದರೆ ಆಗ್ತಾ ಇದ್ದರೆ ಆ ಸಮಯದಲ್ಲಿ ಯೂಶ್ವಲಿ ನಾವು ಒಂದು 2 ವರ್ಷ ಆಗುವವರೆಗೆ ವೇಟ್ ಮಾಡ್ತೇವೆ, 2ರಿಂದ 3 ವರ್ಷ ಆಗುವವರೆಗೆ ವೇಟ್ ಮಾಡ್ತೇವೆ. ಆದಾಗ್ಯೂ ಕೂಡ ಆಗ್ತಾ ಇಲ್ಲ, ಮಗುವಿಗೆ ತೊಂದರೆ ಆಗ್ತದೆ ಅಥವಾ ಮಗುವಿಗೆ ಇನ್ನೊಂದು ಕಂಡೀಷನ್ ನಾವು ಹೇಳ್ತೇವೆ ವೆಸೆಕೋ ಯೂರಿಟಿಕ್ ರಿಫ್ಲಕ್ಸ್ ಅಂತೇಳಿ. ಅಂದರೆ ಮಗುವಿಗೆ ಮೂತ್ರವು ಕಿಡ್ನಿಯಿಂದ ಬಂದು ಕೆಳಗೆ ಮೂತ್ರಚೀಲಕ್ಕೆ ಬರಬೇಕು ಮತ್ತು ಹೊರಗೆ ಬರಬೇಕು. ಕೆಲವೊಂದು ಮಕ್ಕಳಿಗೆ ಮೂತ್ರ ರಿಟರ್ನ್ ಮತ್ತೆ ಕಿಡ್ನಿಗೆ ಹೋಗ್ತಾ ಇರ್ತದೆ. ಆ ಮಕ್ಕಳಿಗೆ ಪುನಃ ಪುನಃ ಮೂತ್ರದಲ್ಲಿ ಸೋಂಕು ಅಥವಾ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರ್ತದೆ. ಆ ಥರ ಮಕ್ಕಳಿಗೆ ನಾವು ಯೂಶುವಲಿ ಹುಟ್ಟಿದ ತಕ್ಷಣವೇ ಕೂಡ ನಾವು ಸರ್ಕಮ್ಸಿಷನ್ ಅಥವಾ ಸುನ್ನತ್ ಅಂತೇಳಿ ನಮ್ಮ ಈಗ ಲೇಮನ್ ಲ್ಯಾಂಗ್ವೇಜಲ್ಲಿ ಹೇಳ್ತಾರೆ, ಅದು ಮಾಡಬೇಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ಯೂಶುವಲಿ 2 ವರ್ಷದವರೆಗೆ ವೇಟ್ ಮಾಡ್ತೇವೆ. ಫೈಮೋಸಿಸ್ ಇದ್ದರೆ 2 ವರ್ಷ ಆದಮೇಲೆ ಕೂಡ ಆಗಿಲ್ಲ ಅಂದರೆ ಚರ್ಮ ನಾವು ಹಿಂದೆ ಮಾಡುವ ಹಾಗೆ ಸರ್ಜರಿ ಮಾಡಬೇಕು. ಅದರಲ್ಲಿ 2 ಥರ ಸರ್ಜರಿ ಇದೆ. ಒಂದು ಸರ್ಕಮ್ಸಿಷನ್ ಅಂತ ಹೇಳಿ. ಸರ್ಕಮ್ಸಿಷನ್ ಅಂದರೆ ಮುಂದಿರುವಂಥ ಚರ್ಮ ತೆಗೆದುಬಿಟ್ಟು ಓಪನ್ ಆಗಿರ್ತದೆ ಮೂತ್ರ ಹೋಗೋ ಜಾಗ. ಇನ್ನೊಂದು ಪ್ರಿಪಿಷಿಯೋಪ್ಲಾಸ್ಟಿ ಅಂತ ಹೇಳ್ತಾರೆ. ಕೆಲವೊಂದು ನಮ್ಮ ರಿಲಿಜನ್ ಒಳಗೆ ಸರ್ಕಮ್ಸಿಷನ್ ಮಾಡೋದಿಲ್ಲ ಅವರು ಕೆಲವು, ಅಥವಾ ಅವರಿಗೆ ಏನೋ ಒಂದು ಮಾನಸಲ್ಲಿ ಇರ್ತದೆ, ನಾವು ಚರ್ಮ ತೆಗಿಬಾರ್ದು, ಅದು ನಮಗೆ ಇಂಪಾರ್ಟೆಂಟ್ ಅಂತ ಇರ್ತದೆ. ಆ ಥರ ಇದ್ದೊಳಗೆ ಪ್ರಿಪಿಷಿಯೋಪ್ಲಾಸ್ಟಿ ಅಂತೆ. ಪ್ರಿಪಿಷಿಯೋಪ್ಲಾಸ್ಟಿ ಅಂದರೆ ಚರ್ಮದಲ್ಲಿರೋ ಹೋಲ್ನ ಅದನ್ನು ದೊಡ್ಡದು ಮಾಡಿಕೊಟ್ಟು ಅವರು ಚರ್ಮ ಹಿಂದೆ ಮಾಡಿ ಅಲ್ಲಿ ಬರ್ತಕ್ಕಂಥ ಒಂದು ಸೆಕ್ರೇಷನ್ಸ್ ಅಂದರೆ ನಮ್ಮ ಸ್ವೆಟ್ ಇರ್ಬೋದು ಅಥವಾ ಸ್ಮೆಗ್ಮಾ ಅಂತ ಹೇಳ್ತಾರೆ ಯೂಶಲಿ ಪೆನಿಸ್ ಅಂತ, ಅದೆಲ್ಲ ಕ್ಲೀನ್ ಮಾಡೋಕ್ಕೆ ನಾವು ಒಂದು ಅವಕಾಶ ಮಾಡುವ ಹಾಗೆ ಒಂದು ಸರ್ಜರಿ ಮಾಡಿ ಕೊಡ್ತೇವೆ. ಇದು ಕಾಮನ್ ಆಗಿ ನಾವು ನೋಡುವಂಥ ಕಂಡೀಷನ್ಸ್.
ಅದೇ ರೀತಿ ಈಗ ಹೈಪೋಸ್ಪ್ಯಾಡಿಯಸ್ ಅಂದ್ರೆ ಏನು ಅಂದ್ರೆ ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತೀರಾ?
ಹೈಪೋಸ್ಪೇಡಿಯಸ್ ಅಂತ ಹೇಳಿದ್ರೆ ಇದು ಸ್ವಲ್ಪ ಕ್ಲಿಷ್ಟಕರವಾದ ಕಂಡೀಷನ್. ಇದು ಕೂಡ ಡಿಪೆಂಡ್ ಆಗ್ತದೆ. ಈಗ ಮೂತ್ರದ ಹೋಲ್ ಯಾವಾಗಲೂ ಟಿಪ್ಪಲ್ಲೇ ಇರಬೇಕು ಗಂಡು ಮಕ್ಕಳಲ್ಲಿ. ಹೈಪೋಸ್ಪೇಡಿಯಸ್ ಯಾವಾಗಲೂ ಗಂಡು ಮಕ್ಕಳಲ್ಲೇ ಕಂಡು ಬರ್ತದೆ. ಮೂತ್ರ ಹೋಲು ಟಿಪ್ಪಲ್ಲೇ ಇರ್ತದೆ. ಅದು ಕೆಲವೊಂದು ಸತಿ ಕೆಳಗಡೆ ಇರ್ಬೋದು ಅಥವಾ ಬೇಸ್ ಆಫ್ the penis ಅಂತ ಹೇಳ್ತೀವಿ, ಅಲ್ಲಿ ಕೂಡ ಇರ್ಬೋದು. ಆವಾಗ ಮೂತ್ರ ಜನನಾಂಗ ಕೂಡ ಇಂದ್ರಿಯ ಕೂಡ ಹೋಗಿ ವಕ್ರವಾಗಿ ಕೂಡ ಕಾಣ್ತದೆ. ಈ ಒಂದು ಕಂಡೀಷನ್ಗೆ ಹುಟ್ಟಿದ ತಕ್ಷಣ ಯಾವುದೇ ಸರ್ಜರಿ ಬೇಕಾಗೋದಿಲ್ಲ. ಮೋಸ್ಟ್ ಆಫ್ the time ನಾವು ಮಗು ಒಂದು ವರ್ಷ ಅಥವಾ 2 ವರ್ಷ ಆಗುವವರೆಗೆ ವೇಟ್ ಮಾಡಿ ಅದು ಒಂದು ಜನನಾಂಗ ಬೆಳೆದ ನಂತರ ನಾವು ಕೆಲವೊಂದು ಒಂದೇ ಸ್ಟೇಜಲ್ಲಿ ಅಂದರೆ ಒಂದೇ ಸರ್ತಿ ಸರ್ಜರಿ ಮಾಡಿ ಅದನ್ನು ಸರಿ ಮಾಡ್ಬೋದು. ಅಥವಾ ಕೆಲವೊಂದು ಮಕ್ಕಳಲ್ಲಿ ನಾವು ಸಿವಿಯರ್ ಅಂದರೆ ತುಂಬ ಜಾಸ್ತಿ ವಕ್ರತೆ ಇದ್ದು ಅಥವಾ ಮೂತ್ರದ ಹೋಲ್ ತುಂಬ ಕೆಳಗಿದ್ರೆ ನಾವು ಕೆಲವೊಂದು ಸರ್ತಿ 2 ಸ್ಟೇಜಲ್ಲಿ ಕೂಡ ಸರ್ಜರಿ ಮಾಡ್ತೇವೆ. ಹೀಗಾಗಿ ಈ ರೀತಿಯ ಸರ್ಜರಿ ಮಾಡಿ ಗುಣಪಡಿಸಬಹುದು.
ಅಲ್ಲ, ಇದಕ್ಕೆಲ್ಲ ಕಾರಣ ಅಂತ ಏನು ಅಂತ
ಕಾರಣ ಅಂತ ಹೇಳಿದರೆ ಇದೀಗ ನಮಗಲ್ಲಿ ಕೆಲವೊಂದು ಆಹಾರದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು ಅಂತ ಹೇಳಿ ಕೆಲವೊಂದು ಸ್ಟಡೀಸ್ ಕೊಟ್ಟಿದೆ. ಬಟ್ ಯಾವುದೇ ನಿಖರವಾದ ಇನ್ನೂ ಕಾರಣ ಯಾವುದಂತ ಗೊತ್ತಿಲ್ಲ. ಅದು ಜನನಾಂಗ ಒಂದು ಬೆಳವಣಿಗೆ ಆಗಬೇಕಾದ್ರೆ, ಹೊಟ್ಟೆಲಿರ್ಬೇಕಾದ್ರೆ ಏನೋ ಒಂದು ತೊಂದರೆಯಾಗಿ ಮೂತ್ರ ಬರುವಂತ ಪೈಪ್ ಇಲ್ಲ, ತಾಯಿ ಮಕ್ಕಳಲ್ಲಿಯೇ ಇರ್ತದೆ ಅದು.
ತೊಂದರೆ ಆಗಿನ ಅಥವಾ ಹ್ಮ್
ಸೊ ಯೂಶ್ವಲಿ ಅದು ಏನಂತ ಹೇಳಿದ್ರೆ ಬ್ಲ್ಯಾಡ್ರಿಂದ ನಾವು ಮೂತ್ರಚೀಲ ಅಂದರೆ ಮೂತ್ರಕೋಶದಿಂದ ಹೊರಗೆ ಬರುವಂಥದ್ದು ಪೈಪ್ ಇರ್ತದಲ್ಲ, ಅದು ಚಿಕ್ಕದಾಗಿ ಉಳಿದು ಬಿಟ್ಟಿರ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಅದನ್ನು ರೀಕನ್ಸ್ಟ್ರಕ್ಟ್ ಮಾಡಿ ಮುಂದೆ ಸರಿಪಡಿಸ್ಬೇಕು.
ಅದೇ ರೀತಿ ಅನ್ಡಿಸೆಂಡೆಂಟ್ ಟೆಸ್ಟೀಸ್ ಅಂದ್ರೆ ಏನು, ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತೀರಾ?
ಈಗ ಜನನಾಂಗದಲ್ಲಿ ಗಂಡು ಮಕ್ಕಳಲ್ಲಿ ಇರುವಂಥ ನಾವು ಇದಕ್ಕೆ ಟೆಸ್ಟಿಸ್ ಅಂತ ಹೇಳ್ತೇವೆ, ವೃಷಣಾಂಗ.
ಹ್ಮ್ ಹ್ಮ್ ಹ್ಮ್
ಹೆಣ್ಣು ಮಕ್ಕಳಲ್ಲಿ ಓವರಿ ಅಂತ ಹೇಳ್ತೇವೆ. ಗಂಡು ಮಕ್ಕಳಲ್ಲಿ ಟೆಸ್ಟಿಸ್ ಅದು ಹೊರಗಡೆ ಇರಬೇಕು, ಆದರೆ ಹೆಣ್ಣು ಮಕ್ಕಳಲ್ಲಿ ಓವರಿ ಹೊಟ್ಟೆ ಒಳಗಡೆನೇ ಇರ್ತದೆ, ಪೆಲ್ವಿಸ್ ಒಳಗೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಹೊಟ್ಟೆಯ ಹೊರಗಡೆ ಯಾಕೆ ಇರ್ತದೆ ಅಂತ ಹೇಳಿದರೆ, ವೃಷಣ ಅಥವಾ ಟೆಸ್ಟಿಸ್ ಚೆನ್ನಾಗಿ ಕೆಲಸ ಮಾಡಬೇಕಂತ ಹೇಳಿದರೆ ಅದರ ಟೆಂಪ್ರೇಚರ್ ನಮ್ಮ ಬಾಡಿಗಿಂತ 2 ಡಿಗ್ರಿ ಸೆಲ್ಸಿಯಸ್ ಕಡಿಮೆ ಇರಬೇಕು.
ಹ್ಮ್
ಹಾಗಾಗಿ ನಮ್ಮ ಸ್ಕ್ರೋಟಮ್ ಅಥವಾ ವೃಷಣ ಚೀಲ ಅಂತ ಹೇಳ್ತಾರೆ, ಅಲ್ಲಿ ಇರ್ತದೆ. ಆದರೂ ಕೂಡ ಈ ವೃಷಣ ಅಥವಾ ಟೆಸ್ಟಿಸ್ ಬೆಳೆಯೋದು ಹೊಟ್ಟೆಯಲ್ಲಿ, ಅಂದರೆ ನಮ್ಮ ಅಬ್ಡಮಿನಲ್ ಕ್ಯಾವಿಟಿ ಅಂತ ಹೇಳ್ತೀವಿ, ಅಲ್ಲಿ ಬೆಳೆದು ನಮಗೆ ಹೊಟ್ಟೆಯಿಂದ ಹೊರಗೆ, ಅಂದರೆ ಮಗು ಹೊಟ್ಟೆಯಲ್ಲಿ 7 ತಿಂಗಳಿರಬೇಕಾದ್ರೆ ಹೊಟ್ಟೆಯ ನಮ್ಮ ಮಾಂಸ ಇರ್ತದೆ, ಅಲ್ಲಿ ಬರ್ತದೆ.
ಹ್ಮ್
ಆಮೇಲೆ ಅದು ಕೆಳಗೆ ಇಳಿದು ವೃಷಣ ಚೀಲ ಅಥವಾ ಸ್ಕ್ರೋಟಮಲ್ಲಿ ಬಂದು ಇರ್ತದೆ. ಈ ಒಂದು ಒಂದು ಏನಾದರೂ ಈ ಒಂದು ಪ್ರೋಸೆಸ್ಸಲ್ಲಿ ಏನಾದರೂ ತೊಂದರೆ ಆದರೆ ಅದು ಅಲ್ಲೇ ಉಳಿದು ಬಿಡ್ತದೆ.
ಹ್ಮ್
ಸೊ ಅದು ಎಲ್ಲಿ ಉಳಿಬೋದು ಅಂತ ಹೇಳಿದ್ರೆ ಹೊಟ್ಟೆಯೊಳಗೆ ಉಳಿಬೋದು, ಅಥವಾ ನಮ್ಮ ಹೊಟ್ಟೆಯಲ್ಲಿರುವಂಥ ಮಾಂಸದಲ್ಲಿ, ಜನನೇಂದ್ರಿಯದ ಮೇಲಿರುವಂಥ ಮಾಂಸದಲ್ಲಿ ಕೂಡ ಅಲ್ಲೇ ಉಳಿದು ಬಿಡ್ಬೋದು. ಇಂಗ್ವೈನಲ್ ಕೆನಲ್ ಅಂತ ಹೇಳ್ತೇವೆ, ಅಲ್ಲೇ ಉಳಿದು ಬಿಡ್ಬೋದು. ಅದನ್ನು ನಾವು ಕೆಳಗೆ ಮೂತ್ರಚೀಲದಲ್ಲಿ, ಅಂದರೆ ವೃಷಣದಲ್ಲಿ ತಂದು, ವೃಷಣ ಚೀಲದಲ್ಲಿ ತಂದು ನಾವು ಅದನ್ನು ಫಿಕ್ಸ್ ಮಾಡಬೇಕು. ನಮಗೆ ಕೆಲವೊಂದು ಎಷ್ಟೋ ಪೇರೆಂಟ್ಸ್ಗಳು ಕೇಳ್ತಾರೆ, ಅದು ನಿಮಗೆ ಟೆಸ್ಟಿಸ್ ಇದೆ ಕನ್ಫರ್ಮ್ ಇದ್ಮೇಲೆ ಮತ್ತೆ ನಾವು ಕೆಳಗೆ ತಂದು ಯಾಕೆ ಕೂರಿಸ್ಬೇಕು ಅಂತ ಕೇಳಿ, ಸರ್ಜರಿ ಯಾಕೆ?
ಹ್ಮ್
ಯಾಕಂದ್ರೆ ಮಕ್ಕಳ ತಂದೆ ಪೇರೆಂಟ್ಸಲ್ಲಿ ಒಂದು ಹೆದರಿಕೆ ಇರ್ತದೆ, ಸರ್ಜರಿ ಮಾಡಿಸಿದ್ರೆ ತೊಂದರೆ ಆಗ್ತದೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಕೇಳ್ತಾರೆ, ಅದು ಇದೇ ಇಲ್ಲ ಮತ್ತೆ ಯಾಕೆ ನಾವು ಕೆಳಗೆ ತಂದು ಕೂರಿಸಬೇಕು ಅಂತೇಳಿ.
ಸಾಮಾನ್ಯ ಸರ್ಜರಿಗೂ ಭಯ ಪಡ್ತಾರೆ, ಅದೇ ರೀತಿ ಜನನಾಂಗದ ಸಮಸ್ಯೆ ಅಂತಂದಾಗ ಭಯ ಪಡ್ತಾರೆ.
ಹಾಂ, ಮಕ್ಕಳು ಹೌದು, ಈಗ ಹೌದು, ಈಗ ಡಾಕ್ಟ್ರೇ ಅದು ಹೊಟ್ಟೆಯಲ್ಲಿ ಇದೆ ತೊಂದರೆ ಇಲ್ಲ, ಹೊರಗಡೆ ಇದೆ ತೊಂದರೆ ಇಲ್ಲ, ಹಾಗಿದ್ರೆ ನಾವು ಯಾಕೆ ಕೆಳಗೆ ತಂದು ಅದನ್ನು ಫಿಕ್ಸ್ ಮಾಡಬೇಕು ಅಂತ ಕೇಳ್ತಾರೆ.
ಹ್ಮ್ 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 ಹ್ಮ್
ಅದು ಯಾಕೆ ಅಂತ ಹೇಳಿದರೆ, ಆಗಲೇ ಒಂದು ಹೇಳಿದೆ, ಒಂದು ಟೆಂಪ್ರೇಚರ್ ಒಂದು, ಇನ್ನೊಂದು ಅದು ಇರೋ ಜಾಗದಕ್ಕಿಂತ ಬೇರೆ ಜಾಗದಲ್ಲಿದ್ದರೆ ಅದು ಟ್ವಿಸ್ಟ್ ಆಗಿ ಟಾರ್ಷನ್ ಅಂತ ಹೇಳ್ತಾರೆ, ಅದರದ್ದು ಬ್ಲಡ್ ಸಪ್ಲೈ ಎಲ್ಲ ಕಡಿಮೆ ಆಗಿ ಗ್ಯಾಂಗ್ರೀನ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ನಾವು ಎಮರ್ಜೆನ್ಸಿಯಾಗಿ ಸರ್ಜರಿ ಮಾಡಿ ಅದನ್ನು ತೆಗಿಬೇಕಾಗ್ತದೆ ಒಂದು.
ಹ್ಮ್ ಹ್ಮ್
ಎರಡನೇದೇನೆಂದರೆ ಅದರ ಜೊತೆಗೆ ಹರ್ನಿಯಾ ಕೂಡ ಇರ್ತದೆ, ಆವಾಗ ಅದಕ್ಕೂ ಕೂಡ ಸರ್ಜರಿ ಬೇಕು, ಹೀಗಾಗಿ ಹರ್ನಿಯಾಕ್ಕೂ ಸರ್ಜರಿ ಮಾಡಬೇಕು.
ಹ್ಮ್
ಮತ್ತು ಇನ್ನೊಂದೇನಂತ ಹೇಳಿದ್ರೆ ಟ್ರಾಮಾ ಅಂತ ಹೇಳ್ತೀವಿ. ಟ್ರಾಮಾ ಅಂತ ಹೇಳಿದರೆ ಈಗ ಹೊಟ್ಟೆ ಮಾಂಸದ ಭಾಗದಲ್ಲಿ ಇದ್ದರೆ ಅದಕ್ಕೆ ಬೇರೆ ಬೇರೆ ಮಕ್ಕಳು ಆಟ ಆಡುವಾಗಲಿ ಅಥವಾ ಯಾವಾಗಾದರೂ ಅದಕ್ಕೆ ಪೆಟ್ಟು ಬೀಳೋ ಚಾನ್ಸಸ್ ಜಾಸ್ತಿ.
ಹ್ಮ್
ಮೂರನೇದೇನಂತ ಹೇಳಿದರೆ ಬಾಡಿ ಟೆಂಪ್ರೇಚರ್ ಅದರೊಳಗೆ ಇದ್ದರೆ ಅದು ಮುಂದೆ ಹೋಗಿ ಕೆಲವೊಂದು ಸತಿ ಕ್ಯಾನ್ಸರ್ ಆಗ್ತದೆ.
ಹ್ಮ್
ಸೊ ಈ ಎಲ್ಲ ಕಾರಣಗಳಾಗಿ ಅವನ್ನೆಲ್ಲ ನಾವು ಪ್ರಿವೆಂಟ್ ಮಾಡೋದಕ್ಕೆ ಈ ರೀತಿ ನಾವು ಎಲ್ಲಿದ್ದರೂ ಕೂಡ ಅದನ್ನು ಹೊಟ್ಟೆಯೊಳಗಿದೆಯಾ ಹೊರಗಿದೆ ಕನ್ಫರ್ಮ್ ಮಾಡಬೇಕು. ಕೆಲವೊಂದು ಸತಿ ಬೆಳೆದಿರೋದೇ ಇಲ್ಲ. ಈಗ ನಮ್ಮ ವೃಷಣ ಚೀಲದಲ್ಲಿ ಅದು ಟೆಸ್ಟಿಸ್ ಇಲ್ಲ ಅಂತ ಹೇಳಿದರೆ ಬೆಳೆದಿರ್ಬೋದು, ಬೆಳೆದಿ ಇರದೇ ಇರ್ಬೋದು.
ಹ್ಮ್
ಸೊ ಫಸ್ಟಿಗೆ ಕನ್ಫರ್ಮ್ ಮಾಡಬೇಕು. ನಾವು ಮುಟ್ಟಿ ನೋಡಿದಾಗ ಕೈಗೆ ಸಿಗ್ತದೆ, ಅಥವಾ ಲ್ಯಾಪ್ರೋಸ್ಕೋಪಿ ಅಂತ ಹೇಳ್ತಾರೆ, ನಾವು ಹೊಟ್ಟೆಯೊಳಗೆ ಕ್ಯಾಮರಾ ಹಾಕಿ ನೋಡ್ತೇವೆ ಇದೇ ಇಲ್ಲ ಅಂತ ಕನ್ಫರ್ಮ್ ಮಾಡಬೇಕು. ಕನ್ಫರ್ಮ್ ಮಾಡಿದ ಮೇಲೆ ಆಮೇಲೆ ಅದು ಎಲ್ಲಿದ್ದರೂ ಕೂಡ ನಾವು ಕೆಳಗೆ ತಂದು ಕೂರಿಸಬೇಕು. ಯಾಕೆಂದರೆ ಇದೆಲ್ಲ ಕಾಂಪ್ಲಿಕೇಶನ್ ನಾವು ಪ್ರಿವೆಂಟ್ ಮಾಡೋದು.
ಓಕೆ ಡಾಕ್ಟರ್, ನೀವು ಈಗ ಮಾತಾಡ್ಬೇಕಾದ್ರೆ ಹೇಳಿದ್ರಿ ಹರ್ನಿಯಾ ಸಮಸ್ಯೆ ಆಗ್ಬೋದು. ಈ ಮಕ್ಕಳಲ್ಲೂ ಕೂಡ, ಸಣ್ಣ ಮಕ್ಕಳಲ್ಲೂ ಕೂಡ ಹರ್ನಿಯಾ ಸಮಸ್ಯೆ ಆಗುತ್ತೆ.
ಹೌದು, ಹರ್ನಿಯಾ ಈಗ ನಾವು ನಮ್ಮ ಈಗೆಲ್ಲ ಇನ್ಫಾರ್ಮೇಷನ್ ಎಷ್ಟು ಸ್ಪ್ರೆಡ್ ಆಗಿದೆ ಅಂತ ಹೇಳಿದರೆ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ತಪ್ಪು ಅರ್ಥ ಜಾಸ್ತಿ ಮಾಡ್ಕೊಳ್ತಾರೆ.
ಹ್ಮ್ ಹಾ
ಈಗ ಹರ್ನಿಯಾ ಅಂತ ಹೇಳಿದರೆ ನಮ್ಮ ಕಾಮನ್ ಲ್ಯಾಂಗ್ವೇಜ್ ಒಳಗೆ ಇದು ಬೇರೆ ಲ್ಯಾಂಗ್ವೇಜ್, ಗ್ರೀಕ್, ಲ್ಯಾಟಿನ್ ಆ ಥರ ಲ್ಯಾಂಗ್ವೇಜ್.
ಹ್ಮ್
ಹರ್ನಿಯಾ ಅಂತ ಹೇಳಿದ್ರೆ ಒಂದು ಭಾಗದ ಬಾಡಿ ಕ್ಯಾವಿಟಿಯಿಂದ ಇನ್ನೊಂದು ಬಾಡಿ ಕ್ಯಾವಿಟಿ ಹೊರಗೆ ಬಂದರೆ ಹರ್ನಿಯಾ ಅಂತ ಹೇಳಿದ್ರೆ ಅಷ್ಟೇ ಸಿಂಪಲ್ ಅರ್ಥ.
ಹ್ಮ್ ಹ್ಮ್
ಈ ಹರ್ನಿಯಾ ಮತ್ತು ಈಗ ಎಲ್ಲರಿಗೂ ದೊಡ್ಡವರಲ್ಲಿ ಆಗ್ತದೆ, ಚಿಕ್ಕವರಲ್ಲಿ ಆಗ್ತದೆ ಹರ್ನಿಯಾ ಅಂತ ಕೇಳ್ತಾರೆ.
ಹ್ಮ್ ಹ್ಮ್
ಆಗ್ತದೆ, ದೊಡ್ಡವರಲ್ಲಿ ಆಗೋದಕ್ಕೆ ರೀಸನ್ ಬೇರೆ, ಅವರಲ್ಲಿ ಮಾಂಸ ವೀಕ್ನೆಸ್ ಇದ್ದು ಅಥವಾ ಅವರಿಗೆ ಬೇರೆ ಎಲ್ಲ ತೊಂದರೆ ಇದ್ದು ಆಗೋ ಚಾನ್ಸಸ್ ಜಾಸ್ತಿ.
ಹ್ಮ್ ಹ್ಮ್
ಮಕ್ಕಳಲ್ಲಿ ಆಗೋದಕ್ಕೆ ಕಾರಣ ಅಂತ ಹೇಳಿದ್ರೆ ಎಲ್ಲ ಹುಟ್ಟಿದವರಿಗೆ ಕೂಡ ಹರ್ನಿಯಾ ಆಗೋ ಚಾನ್ಸ್ ಇರ್ತದೆ, ಇವನ್ ಹುಟ್ಟಿದೊಳಗೂ ಕೂಡ.
ಹ್ಮ್ ಹ್ಮ್
ಅದು ಹೇಗೆ ಅಂದರೆ ಹೊಟ್ಟೆಯ ಭಾಗದಲ್ಲಿ ಮಾಂಸದಲ್ಲಿ 3 ಹೋಲ್ಗಳು ಎಲ್ಲ ಹುಟ್ಟಿದವರಿಗೆ ಇದ್ದೇ ಇರ್ತದೆ. ಒಂದು ಹೊಕ್ಕಳು, ಎರಡನೇದ್ದು ನಾನು ಹೇಳಿದೆ ಈಗ ಆಗಲೇ ಟೆಸ್ಟೀಸು ಹೊಟ್ಟೆ ಒಂದೇ ಬೆಳೆದು ಹೊರಗೆ ಬರ್ತದಲ್ಲ, ಆ ಜಾಗದಲ್ಲಿ ಕೂಡ ಹೋಲ್ ಇರ್ತದೆ.
ಹ್ಮ್ ಹ್ಮ್
ಅದು ಹೋಲು ಕ್ಲೋಸ್ ಆಗಿಲ್ಲ ಅಂತ ಹೇಳಿದರೆ ಆ ಹೋಲಿಂದ ನಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಕರಳಾಗಲಿ ಅಥವಾ ಮಾಂಸ ಆಗಲಿ ಅಥವಾ ಫ್ಯಾಟ್ ಆಗಲಿ ಹೊರಗೆ ಬಂದು ಒಳಗೆ ಹೋಗ್ತದೆ.
ಹ್ಮ್
ಸ್ಟ್ರಕ್ಚರ್ಸ್ ಹೊರಗೆ ಬಂದರೆ, ಅಂದರೆ ಕರಳು ಆ ಥರ ಆಮೆಂಟಮ್ ಅಂತ ಹೊರಗೆ ಬಂದರೆ ಹರ್ನಿಯಾ ಅಂತ ಹೇಳ್ತೀವಿ.
ಹ್ಮ್
ಕೆಲವೊಂದು ಮಕ್ಕಳಿಗೆ ಏನಾಗ್ತದೆ ಅಂತ ಹೇಳಿದರೆ ಈ ಥರ ಕರಳು ಆದರೆ ಹೊರಗೆ ಬರೋದಿಲ್ಲ, ಅದರಿಂದ ನೀರು ಹೊಟ್ಟೆಯಲ್ಲಿರ್ತಕ್ಕಂಥ ಸ್ವಲ್ಪ ನೀರು ಎಲ್ಲರಿಗೂ ಇದ್ದೇ ಇರ್ತದೆ, ಆ ನೀರು ಹೊರಗೆ ಬಂದು ನಮ್ಮ ಬೀಜದ ಸುತ್ತ ನಿಲ್ತದೆ.
ಹ್ಮ್ ಹ್ಮ್
ಇದಕ್ಕೆ ನಾವು ಹೈಡ್ರೋಸಿಲ್ ಅಂತ ಹೇಳ್ತೇವೆ. ಹರ್ನಿಯಾ ಇದ್ದರೆ ನಮಗೆ ಆಲ್ಮೋಸ್ಟ್ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಸರ್ಜರಿ ಮಾಡಬೇಕು. ಯಾಕೆ ಅಂತ ಹೇಳಿದರೆ ಕೆಲವೊಂದು ಸರ್ತಿ ಮಕ್ಕಳು ಆಟ ಆಡಬೇಕಾದ್ರೆ, ಕೂಗಬೇಕಾದ್ರೆ ನಮ್ಮ ಹೊರಗಿರುವಂಥ ಕರಳು ಅದೆಲ್ಲ ಹೊರಗೆ ಬರ್ತದೆ, ಆದರೆ ಒಳಗೆ ಹೋಗೋದಿಲ್ಲ.
ಹ್ಮ್ ಹ್ಮ್
ಆವಾಗ ಮಕ್ಕಳಿಗೆ ವಾಮಿಟಿಂಗು, ಹೊಟ್ಟೆ ನೋವು, ಮೋಷನ್ ಪಾಸ್ ಆಗೋದಿಲ್ಲ. ಆ ಸಮಯದಲ್ಲಿ ನಾವು ಎಮರ್ಜೆನ್ಸಿಯಾಗಿ ಸರ್ಜರಿ ಮಾಡಬೇಕಾಗ್ತದೆ.
ಹ್ಮ್
ಸೊ ಹರ್ನಿಯಾ ಇದ್ದರೆ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಸರ್ಜರಿ ಮಾಡಬೇಕು. ಈಗ ನಾ ಇನ್ನೊಂದು ಹೈಡ್ರೋಸಿಲ್ ಅಂತ ಹೇಳಿದೆ. ಹೈಡ್ರೋಸಿಲ್ ಅಂತ ಹೇಳಿದರೆ ಟೆಸ್ಟಿಸ್ ಸುತ್ತಲೂ ನಮ್ಮ ಅದು ಹೋಲ್ ಓಪನ್ ಇರೋದ್ರಿಂದ ನೀರು ಹೋಗಿ ಬಾಕಿ ಆಗ್ತದೆ.
ಹ್ಮ್
ಅದಕ್ಕೆ ನಾವು ಯೂಶ್ವಲಿ ಎಮರ್ಜೆನ್ಸಿಯಾಗಿ ಸರ್ಜರಿ ಮಾಡೋದಿಲ್ಲ. ಯಾಕಂದರೆ ಈ ಹೋಲ್ ಯೂಶ್ವಲಿ 2 ವರ್ಷದ ಒಳಗೆ ಕ್ಲೋಸ್ ಆಗ್ತದೆ ಎಂಬುದು ನಮ್ಮದೊಂದು ಗ್ರಹಿಕೆ.
ಹ್ಮ್
ಸೊ ಒಂದು ವೇಳೆ ಅದು ಹೈಡ್ರೋಸಿಲ್ 2 ವರ್ಷದೊಳಗೂ ಕೂಡ ನೀರು ಹೋಗಲಿಲ್ಲ ಅಂತ ಹೇಳಿದರೆ ಮತ್ತೆ ನಾವು ಮಗು 2 ವರ್ಷ ನಂತರ ಸರ್ಜರಿ ಕೂಡ ಮಾಡ್ಬೋದು.
ಹ್ಮ್
ಮತ್ತು ಹರ್ನಿಯಾ ಇದು ಗಂಡು ಮಕ್ಕಳಲ್ಲೂ ಕಂಡು ಬರ್ತದೆ, ಹೆಣ್ಣು ಮಕ್ಕಳಲ್ಲೂ ಕಂಡು ಬರ್ತದೆ.
ಹ್ಮ್
ಸೊ ಇದು common for both male and female, boys and girls.
ಹುಡುಗರಿಗೆ ಹುಡುಗಿಯರಿಗೆ ಎಲ್ಲಿ?
ಅವ್ರಿಗೆ ಎರಡು, ಯಾಕಂದರೆ ಎಲ್ಲರಿಗೂ 3 ಹೋಲ್ ಇದ್ದೇ ಇರ್ತದೆ ನಾನು ಹೇಳಿದ ಹಾಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಕ್ಲೋಸ್ ಆಗಿಲ್ಲ ಅಂತ ಹೇಳಿದ್ರೆ ಸ್ಟ್ರಕ್ಚರ್ಸ್ ಹೊರಗೆ ಬರೋ ಸಾಧ್ಯತೆ ಇರ್ತದೆ.
ಅದೇ ರೀತಿ ಈಗ ಕೆಲವು ಸಲ ನಾವು ಕೇಳ್ತೇವೆ ಮಕ್ಕಳಲ್ಲಿ ಮೂತ್ರನಾಳದ ಸೋಂಕಾಗಿದೆ ಅಥವಾ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಆಗಿದೆ ಅಂತ, ಅದು ಯಾಕಾಗುತ್ತೆ ಅಥವಾ ಅದರ ಏನು ಅನ್ನೋದು?
ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಥವಾ ಮೂತ್ರದ ಸೋಂಕು ಅಂತ ಹೇಳ್ತೇವೆ. ಇದರಲ್ಲಿ ನಾವು ಎರಡು ಥರ ಇದೆ. ಒಂದು ಸ್ಟ್ರಕ್ಚರಲ್ ಅಬ್ನಾರ್ಮಲಿಟಿ ಇದ್ದು, ಅಥವಾ ಕೆಲವೊಂದು ಸರ್ತಿ ಹಾಗೆ ಈಗ ನಮ್ಮ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಹೇಗಾಗ್ತದೆ ಅಂದರೆ ಗಂಟಲು ನೋವು ಅಥವಾ ನಮಗೆ ಕೆಮ್ಮು ಶೀತ ಹೇಗಾಗ್ತದೆ, ಹಾಗೆ ಕೂಡ ಮೂತ್ರ ಸೋಂಕು ಆಗ್ಬೋದು.
ಹ್ಮ್
ಹಾಗೆ ಮೂತ್ರ ಸೋಂಕು ಆದರೆ ಅದಕ್ಕೆ ನಾವು ಮೂತ್ರ ಟೆಸ್ಟ್ ಮಾಡ್ತೇವೆ. ಮಾಮೂಲಿ ಮೂತ್ರ ಟೆಸ್ಟ್ ಮಾಡಿ ಅದರೊಳಗೆ ಸೋಂಕು ಇದೆಯೇ ಇಲ್ಲ ಅಂತ ಫಸ್ಟ್ ಕನ್ಫರ್ಮ್ ಮಾಡ್ತೇವೆ. ಅದು ಕನ್ಫರ್ಮ್ ಅಂದರೆ ನಾವು ಅದಾದಮೇಲೆ ನೆಕ್ಸ್ಟ್ ಕಲ್ಚರ್ ಅಂತ ಹೇಳ್ತೇವೆ.
ಹ್ಮ್
ಅದು ಮೂತ್ರನ ನಾವು ಲ್ಯಾಬ್ಗೆ ಕಳಿಸಿ ಅದರೊಳಗೆ ಕ್ರಿಮಿ ಬೆಳೀತದೋ ಇಲ್ಲ ಅಂತ ನೋಡೋದಕ್ಕೆ ನಾವು ಹೇಳೋದು ಕಲ್ಚರ್ ಅಂತ ಹೇಳ್ತೇವೆ. ಕಲ್ಚರ್ ಮಾಡಿ ಅದರೊಳಗೆ ಕ್ರಿಮಿ ಇದೆ ಅಂತ ಗೊತ್ತಾದರೆ ಮಾತ್ರ ಅದು ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್. ಈಗ ನಮ್ಮ ಜನರಲ್ಲಿ ಕೆಲವೊಂದಿಷ್ಟು ಜನರಲ್ಲಿ ತಪ್ಪು ಕಲ್ಪನೆ ಇದೆ. ಮೂತ್ರ ಉರಿ ಶುರುವಾದರೆ ಅಥವಾ ಮೂತ್ರದ ಯಾವುದೇ ತೊಂದರೆ ಇದ್ದರೂ ಕೂಡ ಎಲ್ಲರೂ ಹೇಳ್ತಾರೆ ಮೂತ್ರದಲ್ಲಿ ಇನ್ಫೆಕ್ಷನ್ ಇದೆ ಅಂತೇಳಿ.
ಹ್ಮ್ ಹ್ಮ್
ಮೂತ್ರದಲ್ಲಿ ಇನ್ಫೆಕ್ಷನ್ ಇದೆ ಅಂತ ಹೇಳಿದ್ರೆ ನಮ್ಮ ಕಲ್ಚರ್ ಅಂದರೆ ಆ ಟೆಸ್ಟನ್ನು ಕಳಿಸಿ ಆ ಕ್ರಿಮಿಯನ್ನು ನಾವು ಲ್ಯಾಬಲ್ಲಿ ಗ್ರೋ ಮಾಡಬೇಕು. ಆವಾಗ ಗೊತ್ತಾದರೆ ಮಾತ್ರ ಅಲ್ಲಿ ಇನ್ಫೆಕ್ಷನ್ ಇದೆ ಅಂತ ಅರ್ಥ.
ಹ್ಮ್ ಹ್ಮ್
ಸೊ ಸ್ಟ್ರಕ್ಚರಲ್ ಅಬ್ನಾರ್ಮಾಲಿಟಿ ಅಂತ ಹೇಳಿದರೆ ಕೆಲವೊಂದು ಸರ್ತಿ ಮಕ್ಕಳಲ್ಲಿ ಮೂತ್ರ ಕಿಡ್ನಿಯಿಂದ ಮೂತ್ರಚೀಲಕ್ಕೆ ಬರಬೇಕು, ಅದು ಪೈಪ್ ಇದೆ, ಯುರೇಟರ್ ಅಂತ ಹೇಳ್ತಾರೆ, ಅದರಿಂದ ಮತ್ತೆ ಹೊರಗೆ ಬರಬೇಕು. ಹೊರಗೆ ಅಂತ ಹೇಳಿದ್ರೆ ಮಗು ಮೂತ್ರ ಮಾಡೋದು, ಇದು ಒನ್ ವೇ ಟ್ರ್ಯಾಕ್, ಮೂತ್ರ ಹಿಂದೆ ಹೋಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಮಕ್ಕಳಿಗೆ ಸ್ಟ್ರಕ್ಚರಲ್ ಅಬ್ನಾರ್ಮಾಲಿಟಿ ಇರ್ಬೋದು, ಮೂತ್ರದ ಕಿಡ್ನಿಯಲ್ಲಿ ಬಾವು ಇರ್ಬೋದು, ಅಥವಾ ಮೂತ್ರಚೀಲದ್ದೇ ತೊಂದರೆ ಇರ್ಬೋದು, ಅಥವಾ ಮೂತ್ರಚೀಲದಿಂದ ಹೊರಗೆ ಬರಬೇಕಾದ್ರೆ ಕೂಡ ಏನಾದರೂ ಬ್ಲಾಕ್ ಇರ್ಬೋದು. ಈ ಥರ ಇರುವಂಥ ಮಕ್ಕಳಿಗೆ ಸ್ಟ್ರಕ್ಚರಲ್ ಅಬ್ನಾರ್ಮಾಲಿಟಿ ಇರೋರಿಗೆ ಮೂತ್ರಚೀಲದಲ್ಲಿ ಬಾಕಿಯಾಗಿ ಇನ್ಫೆಕ್ಷನ್ ಆಗುವ ಚಾನ್ಸಸ್ ಇರ್ತದೆ. ಇದನ್ನು ನಾವು ಕಲ್ಚರ್ ಮಾಡಿ ಕನ್ಫರ್ಮ್ ಮಾಡಬೇಕು. ಅದಾದ ನಂತರ ನಾವು ಅಲ್ಟ್ರಾಸೌಂಡ್ ಸ್ಕ್ಯಾನು, MCU ಅಂತ ಇರ್ತದೆ, ರಿಫ್ಲಕ್ಸ್ ಅಂದರೆ ಮೂತ್ರ ಚೀಲದಿಂದ ಮೂತ್ರ ಮೇಲೆ ಹೋಗೋದಕ್ಕೆ ಏನಾದರೂ ಇದು ಉಂಟಾ ಅದರೊಳಗೆ ಅಂತ ನೋಡೋದಕ್ಕೆ. ಸೊ ಅದೆಲ್ಲ ನೋಡಿ ಸ್ಟ್ರಕ್ಚರಲ್ ಅಬ್ನಾರ್ಮಾಲಿಟಿ ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಮತ್ತೆ ನಾವು ಟ್ರೀಟ್ಮೆಂಟ್ ಮಾಡಬೇಕು.
ಹ್ಮ್
ಫಸ್ಟ್ ಮೂತ್ರ ಕೆಲವು ಹೇಳ್ಬೋದು, ಮೂತ್ರ ಇನ್ಫೆಕ್ಷನ್ ಹೇಗೆ ಗೊತ್ತಾಗ್ತದೆ ಅಂತ.
ಹ್ಮ್
ಹುಟ್ಟಿದ ಮಕ್ಕಳಲ್ಲಿ ಅಥವಾ 1 ವರ್ಷ ಮಕ್ಕಳಲ್ಲಿ ಮೂತ್ರ ಮಾಡಬೇಕಾದ್ರೆ ಕೂಗ್ಬೋದು, ಮೂತ್ರ ಸ್ಮೆಲ್ ಇರ್ಬೋದು, ಅಥವಾ ವಾಮಿಟಿಂಗ್, ಮತ್ತು ಮಗು ಫೀವರ್ ಬರ್ಬೋದು, ಮತ್ತು ಲೂಸ್ ಸ್ಟೂಲ್ಸ್ ಕೂಡ ಕೆಲವೊಂದು ಸರ್ತಿ ಮೂತ್ರದಲ್ಲಿ ಇನ್ಫೆಕ್ಷನ್ ಇದ್ದರೆ ಕೂಡ ಲೂಸ್ ಸ್ಟೂಲ್ ಕೂಡ ಆಗ್ತದೆ.
ಹ್ಮ್
ಈ ಥರ ಒಂದು ಲಕ್ಷಣಗಳು ಕಂಡು ಬಂದಾಗ ಮಕ್ಕಳ ಒಂದು ಪಿಡಿಯಾಟ್ರಿಷಿಯನ್ ಅಂತ ಹೇಳ್ತಾರೆ, ಮಕ್ಕಳ ಡಾಕ್ಟ್ರ್, ಅವರು ನೋಡಿ ಫಸ್ಟಿಗೆ ಮಾಮೂಲಿ ಟೆಸ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಅಲ್ಟ್ರಾಸೌಂಡ್ ಮಾಡಿದ ಮೇಲೆ ನಮಗೆ ಗೊತ್ತಾಗ್ತದೆ ಮಕ್ಕಳಲ್ಲಿ ಯೂರಿನಲ್ಲಿ ಇನ್ಫೆಕ್ಷನ್ ಇದೆಯಾ ಇಲ್ಲ ಅಂತೇಳಿ.
ಹ್ಮ್ ಡಾಕ್ಟರ್, ಅದೇ ರೀತಿ ಈಗ ವೆಸೈಕೋ ಯುರಿಟಲ್ ರಿಫ್ಲೆಕ್ಸ್ ಅಂತ ಹೇಳ್ತಾರಲ್ಲ, ಅದಂದ್ರೆ ಏನು?
ಈಗಾಗಲೇ ಸ್ವಲ್ಪ ಅದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಟ್ಟೆ. ವೆಸಿಕೋಯುರೇಟರಲ್ ರಿಫ್ಲಕ್ಸ್ ಅಂತ ಹೇಳಿದರೆ ಇದು ಮುಂಚೆ ಹೇಳಿದ ಹಾಗೆ ಯೂರಿನ್ ಕಿಡ್ನಿಯಿಂದ ಹೊರಗೆ ಬರುವುದು ಒನ್ ವೇ.
ಹ್ಮ್
ಅಂದರೆ ಕಿಡ್ನಿಯಿಂದ ಯೂರಿನ್ ಪ್ರೊಡ್ಯೂಸ್ ಆದಮೇಲೆ ಅದು ಕೆಳಗೆ ಮೂತ್ರ ಚೀಲದಲ್ಲಿ, ಮೂತ್ರಕೋಶದಲ್ಲಿ ಬರಬೇಕು, ಅಲ್ಲಿ ಶೇಖರಣೆ ಆಗಬೇಕು. ಡಿಪೆಂಡಿಂಗ್ ಅಪಾನ್ the age ಎಷ್ಟು ಮೂತ್ರ ಶೇಖರಣೆ ಆಗ್ತದೆ, ಮಗು ಸೆನ್ಸೇಷನ್ ಆಗ್ತದೆ, ಅದು ಹೊರಗೆ ಬರಬೇಕು.
ಹ್ಮ್
ಆದರೆ ಈ ಥರ ರಿಫ್ಲಕ್ಸ್ ಇದ್ದ ಮಕ್ಕಳಿಗೆ ಮೂತ್ರಕೋಶದಿಂದ ಅಥವಾ ಮೂತ್ರಚೀಲದಿಂದ ಯುರಿನ್ ಮತ್ತೆ ಬ್ಯಾಕ್ ಕಿಡ್ನಿಗೆ ಹೋಗ್ತದೆ.
ಹ್ಮ್
ಇದಾಗೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಮಗು ಮೂತ್ರ ಮಾಡಬೇಕಾದ್ರೆ ಎಕ್ಸಾಂಪಲ್ ಈಗ ಮಗುವಿನ ಮೂತ್ರಕೋಶದಲ್ಲಿ 50 ml urine ಇದೆ ಇಟ್ಕೊಳ್ಳೋಣ.
ಹ್ಮ್
ಮಗು ಮೂತ್ರ ಮಾಡಬೇಕಾದ್ರೆ 30 ml ಹೊರಗೆ ಬರ್ತದೆ, ಒಂದು 10 ml ಮತ್ತೆ ಬಾಕಿ ಕಿಡ್ನಿಗೆ ಹೋಗ್ತದೆ.
ಹ್ಮ್
ಮತ್ತೆ ಮೂತ್ರ ಮುಗಿದ ಮೇಲೆ ಅದು ಬಾಕಿ ಮೂತ್ರಚೀಲದಲ್ಲೇ ಉಳಿದು ಬಿಡ್ತದೆ. ಈ ರೀತಿ ಇರಬೇಕಾದ್ರೆ ಯಾವಾಗಲೂ ಮೂತ್ರಚೀಲದ ಮೂತ್ರ ಇದ್ದರೆ ಮೂತ್ರದಲ್ಲಿ ಸೋಂಕಾಗೋ ಸಾಧ್ಯತೆ ಇರ್ತದೆ. ಸೊ ಇದು ಒಂದನ್ನು ನಾವು ವೆಸೆಕೋಯುರೆಟ್ರಿಕ್ ರಿಫ್ಲೆಕ್ಸ್ ಅಂತ ಹೇಳ್ತೇವೆ. ಇದು ಯಾವ ರೀತಿ ನಮಗೆ ಕಂಡು ಬರ್ತದೆ ಅಂತ ಹೇಳಿದರೆ, ಆಲ್ರೆಡಿ ಹೇಳಿದ ಹಾಗೆ ರಿಪೀಟೆಡ್ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇರ್ಬೋದು, ಅಥವಾ ನಾವು ಯಾವುದೇ ಕಾರಣಕ್ಕಾದರೂ ಏನಾದರೂ ಅಲ್ಟ್ರಾಸೌಂಡ್ ಮಾಡಿದ್ರೆ ಕಿಡ್ನಿ ಅಥವಾ ಮೂತ್ರಚೀಲದಲ್ಲಿ ತೊಂದರೆ ಅಂತ ಕಂಡು ಬರ್ಬೋದು. ಕೆಲವೊಂದು ಸರ್ತಿ ನಮಗೆ ಇಂಡೈರೆಕ್ಟ್ ಆಗಿ ಹೇಳ್ತೇವೆ, ಪ್ರಸವ ಪೂರ್ವದಲ್ಲಿ ಕೂಡ ಕೆಲವೊಂದು ಸರ್ತಿ ನಾವು ಹೇಳ್ತೇವೆ ಕಿಡ್ನಿಯ ಊತ ಇರ್ಬೋದು, ಕಿಡ್ನಿಯಿಂದ ಬರುವಂಥ ಪೈಪ್ ಊತ ಇರ್ಬೋದು, ಅಥವಾ ಮೂತ್ರಚೀಲದಲ್ಲಿ ತೊಂದರೆ ಇರ್ಬೋದು, ಆವಾಗ ಕೂಡ ಗೊತ್ತಾಗ್ತದೆ. ಇದನ್ನು ಕಂಡುಹಿಡಿಯೋದು ಹೇಗಂತ ಹೇಳಿದ್ರೆ, ನಾವು ಮೂತ್ರಚೀಲದಲ್ಲಿ ಒಂದು ಮೆಡಿಸಿನ್ ಹಾಕ್ತೇವೆ. ಮೆಡಿಸಿನ್ ಹಾಕಿ ಮಗು ಮೂತ್ರ ಮಾಡಬೇಕಾದ್ರೆ ಎಕ್ಸ್ರೇ ಮಾಡ್ತೇವೆ, ಸ್ಪೆಷಲ್ ಎಕ್ಸ್ರೇ, ಅದಕ್ಕೆ ನಾವು MCU ಅಂತ ಹೇಳ್ತೇವೆ. ಆವಾಗ ಮೂತ್ರಚೀಲದಿಂದ ಮೂತ್ರ ಪೂರ್ತಿ ಹೊರಗೆ ಬರಬೇಕು, ಆದರೆ ಆ ಮೂತ್ರ ಮೇಲೆ ಹೋಗೋದು ನಮಗೆ ಅದು ಮೆಡಿಸಿನ್ ಮೇಲೆ ಹೋಗ್ತದೆ, ಅದರೊಳಗೆ ನಮಗೆ ಕಾಣ್ತದೆ, ಅದು MCU ಅಂತ ಹೇಳ್ತೇವೆ ನಾವು. ಆ ಟೆಸ್ಟಿಂದ ನಾವು ಇದನ್ನು ಗೊತ್ತಪಡಿಸ್ಬೋದು.
ಓಕೆ ಡಾಕ್ಟರ್, ಈಗ ಅದೇ ರೀತಿ ಹೈಡ್ರೋನೆಫ್ರೋಸಿಸ್ ಅಂದರೆ ಏನು?
ಹೈಡ್ರೋನೆಫ್ರೋಸಿಸ್ ಅಂತ ಹೇಳಿದರೆ ಕಿಡ್ನಿಯಲ್ಲಿ ಊತ ಅಥವಾ ಮೂತ್ರಪಿಂಡದ ಊತಕ್ಕೆ ಹೈಡ್ರೋನೆಫ್ರೋಸಿಸ್ ಅಂತ ಹೇಳ್ತೇವೆ. ಮೋಸ್ಟ್ ಕಾಮನ್ ನಮ್ಮ ಮಕ್ಕಳಲ್ಲಿ ಕಂಡುಬರುವಂಥ ಕಾರಣ ಅಂತ ಹೇಳಿದರೆ, ಇದಕ್ಕೆ ಸಾವಿರಾರು ಕಾರಣಗಳಿರ್ತವೆ. ಮಕ್ಕಳಲ್ಲಿ ಮತ್ತು ದೊಡ್ಡವರಲ್ಲಿ ಕೂಡ ಬೇರೆ ಬೇರೆ ಥರದ ಕಾರಣಗಳಿರ್ಬೋದು. ಬಟ್ ನಾನಿಲ್ಲಿ ನಿಮಗೆ ಕಾಮನ್ ಆಗಿ ಇರುವಂಥ ಕಂಡೀಷನ್ ಹೇಳ್ತೇನೆ. ಅದಕ್ಕೆ ಪೆಲ್ವಿಯುರೆಟ್ರಿಕ್ ಜಂಕ್ಷನ್ ಆಬ್ಸ್ಟ್ರಕ್ಷನ್ ಅಂತ ಹೇಳ್ತೇವೆ. ಪೆಲ್ವಿಯುರೆಟ್ರಿಕ್ ಜಂಕ್ಷನ್ ಆಬ್ಸ್ಟ್ರಕ್ಷನ್ ಇದು ಮೆಡಿಕಲ್ ಟರ್ಮಿನಾಲಜಿ. ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ, ಕಿಡ್ನಿಯಿಂದ ಮೂತ್ರಚೀಲಕ್ಕೆ ಬರಬೇಕಾದ್ರೆ ಮೇಲೆ ಪೈಪ್ ಇರೋ ಜಾಗದಲ್ಲಿ ಬ್ಲಾಕ್ ಆಗ್ತದೆ. ಆವಾಗ ಕಿಡ್ನಿಯಲ್ಲಿಯೇ ಮೂತ್ರ ಶೇಖರಣೆಯಾಗಿ ಕಿಡ್ನಿಗೆ ಬಾವು ಬರ್ತದೆ, ಊತ ಬರ್ತದೆ. ಇದಕ್ಕೆ ನಾವು ಹೈಡ್ರೋನೆಫ್ರೋಸಿಸ್ ಅಂತ ಹೇಳ್ತೇವೆ. ಇದನ್ನು ನಾವು ಈ ಹುಟ್ಟಿದೊಳಗೆಯಿಂದನೂ ಗೊತ್ತ ಹಿಡಿಬೋದು, ದೊಡ್ಡವರಾದ ಮೇಲೂ ಕಾಣ್ಬೋದು, ಮತ್ತು ಕೆಲವೊಂದು ಸತಿ ಬೇರೆ ಬೇರೆ ಕಾರಣಗಳಿಗೂ ಇರ್ಬೋದು. ಬಟ್ ಮೋಸ್ಟ್ ಕಾಮನ್ ನಮಗೆ ಹೇಳೋದು ಇಡಿಯೋಪ್ಯಾಥಿಕ್ ಅಂತ ಹೇಳಿದ್ರೆ ಕಾರಣ ಗೊತ್ತಿಲ್ಲ, ಅಲ್ಲಿ ಬ್ಲಾಕ್ ಇದೆ, ಅದನ್ನು ಬ್ಲಾಕ್ ತೆಗಿಬೇಕಷ್ಟೇ. ಸೊ ಇದಕ್ಕೆ ನಾವು ಹೈಡ್ರೋನೆಫ್ರೋಸಿಸ್ ಅಂತ ಹೇಳ್ತೇವೆ. ಇದಕ್ಕೆ most of the time surgery ಬೇಕಾಗ್ತದೆ. ಆ ಬ್ಲಾಕ್ ತೆಗೆದು ನಾವು ಮತ್ತೆ ಕಿಡ್ನಿಯಿಂದ ಬರುವಂಥ ಪೈಪ್ನ ಸರಿಯಾಗಿ ಮತ್ತೆ ಸರ್ಜರಿ ಮಾಡಿ ಅದನ್ನು ಬ್ಲಾಕ್ ತೆಗೆದು ಮರುಜೋಡಣೆ ಮಾಡ್ತೇವೆ. ಸೊ ಅದು ಆ ಥರದ್ದು ನಾವು.
ಡಾಕ್ಟರ್, ಈಗ ಅದೇ ರೀತಿ ಟಾರ್ಷನ್ ಟೆಸ್ಟಿಸ್ ಅಥವಾ ಟಾರ್ಷನ್ ಓವರಿ ಸಮಸ್ಯೆ ಅಂದ್ರೆ ಏನು, ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ ಇದೆ ಅಂತ?
ಇದು ಒಂದು ಎಮರ್ಜೆನ್ಸಿ ಕಂಡೀಷನ್ ಮಕ್ಕಳಲ್ಲಿ. ಟೆಸ್ಟಿಸ್ ಇರೋದು ಗಂಡು ಮಕ್ಕಳಲ್ಲಿ, ಓವರಿ ಇರೋದು ಹೆಣ್ಣು ಮಕ್ಕಳಲ್ಲಿ. ಫಸ್ಟಿಗೆ ನಾನು ಟಾರ್ಷನ್ ಟೆಸ್ಟಿಸ್ ಅಂತ ಹೇಳ್ಕೊಡ್ತೇನೆ, ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೇನೆ. ಟಾರ್ಷನ್ ಅಂತ ಹೇಳಿದರೆ ಸುತ್ತು ಹೊಡೆಯುವುದು ಅಂತ ಅರ್ಥ. ಅಂದರೆ ಈಗ ನಾವು ಯಾವುದಾದ್ರೂ ನೀವು ಮಾವಿನ ಹಣ್ಣು ಅದೆಲ್ಲ ನೋಡಿದರೆ ಹೇಗೆ ಬಿದ್ದಿರ್ತದೆ, ನೀವು ಕಟ್ ಮಾಡಬೇಕಾದ್ರೆ ಹೇಗೆ ಅದನ್ನು ಟ್ವಿಸ್ಟ್ ಮಾಡ್ತೀರಲ್ಲ, ಅದಕ್ಕೆ ಟಾರ್ಷನ್ ಅಂತ ಹೇಳ್ತಾರೆ. ಅದು ತೊಟ್ಟು ಬರೋದೇನೆಂದ್ರೆ ಅದಕ್ಕೆ ಬರೋಂಥದ್ದು ಬ್ಲಡ್ ಸಪ್ಲೈ ಅಂತ. ಆಗ ಬ್ಲಡ್ ಸಪ್ಲೈ ಕಡಿಮೆ ಆಗ್ತದೆ, ಅದು ಟ್ವಿಸ್ಟ್ ಆದರೆ ಅದಕ್ಕೆ ಬ್ಲಡ್ ಸಪ್ಲೈ ಕಡಿಮೆ ಆಗ್ತದೆ. ಕಡಿಮೆ ಆದಮೇಲೆ ನಾವು ಜಾಸ್ತಿ ದಿವಸ ಅಂದರೆ 6 ಅವರ್ ಅಥವಾ 8 ಅವರ್ಗಿಂತ ಜಾಸ್ತಿ ಬಿಟ್ಟರೆ ಟೆಸ್ಟಿಸ್ ಗ್ಯಾಂಗ್ರೀನ್ ಆಗ್ತದೆ.
ಸೊ ಇದಕ್ಕೆ ನಾವು ಟಾರ್ಷನ್ ಟೆಸ್ಟಿಸ್ ಅಂತ ಹೇಳ್ತೇವೆ. ಇದು ಹೇಗೆ ಕಂಡು ಬರ್ತದೆ ಅಂತ ಹೇಳಿದರೆ, ಮಕ್ಕಳು ಯಾವುದೇ ಏಜ್ ಇರ್ಬೋದು, most common age less than 1 year ಅಥವಾ ಅಡೋಲಸೆನ್ಸ್ ಒಳಗೆ ಕಾಮನ್. ಬಟ್ ಹಾಗಂತೇಳಿ ಬೇರೆ ಮಕ್ಕಳಲ್ಲಿ ಕಂಡು ಬರೋದಿಲ್ಲ ಅಂತಲ್ಲ, ಯಾವಾಗಲೂ ಕೂಡ ಕಂಡು ಬರ್ಬೋದು. ಮಕ್ಕಳು ಹೇಳ್ಬೋದು, ವಾಮಿಟಿಂಗ್ ಆಗ್ಬೋದು, ಅದು ಮತ್ತು ಸ್ಕ್ರೋಟಮಲ್ಲಿ ಅವರಿಗೆ ನೋವು ಆಗ್ಬೋದು. ಕೆಲವೊಂದು ಸರ್ತಿ ಮಕ್ಕಳು ನಿರ್ಲಕ್ಷ್ಯ ಮಾಡಿದರೆ ಅಲ್ಲಿ ಊತ ಕೂಡ ಬರ್ತದೆ. ಈ ರೀತಿ ಬಂದಾಗ ನಾವು ಸಡನ್ ಅಂದರೆ ಬೇಗ ಡಾಕ್ಟರ್ ಹತ್ರ ಹೋಗಿ ಸ್ಕ್ಯಾನ್ ಮಾಡಿಸಿದ ಒಳಗೆ, ನಮ್ಮದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿಸಿದ ಒಳಗೆ ಗೊತ್ತಾಗ್ತದೆ. ಕೆಲವೊಂದು ಸರ್ತಿ ಇನ್ಫೆಕ್ಷನ್ ಇದ್ದಾಗ ಕೂಡ ನಾವು ಎಪಿಡಿಡಿಮೋ ಆರ್ಕೈಟಿಸ್ ಅಂತ ಹೇಳ್ತೇವೆ, ಆವಾಗ ಕೂಡ ಇದೇ ಥರ ಬರ್ತದೆ. ಬಟ್ ಅದನ್ನು ನಾವು ಅಲ್ಟ್ರಾಸೌಂಡ್ ಸ್ಕ್ಯಾನಲ್ಲಿ ಡಿಫ್ರೆನ್ಷಿಯೇಟ್ ಮಾಡ್ಬೋದು. ಟಾರ್ಷನ್ ಇದ್ದರೆ ನಾವು ವಿತಿನ್ 6 ಅವರ್ಸ್ ಸರ್ಜರಿ ಮಾಡಿ ಅದು ಟ್ವಿಸ್ಟನ್ನು ಸರಿಪಡಿಸಿ ಟೆಸ್ಟಿಸ್ ಫಿಕ್ಸ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ 12 ಅವರ್ ಅಥವಾ 1 ಅಥವಾ 2 ದಿವಸ ಮಾಡಿಬಿಟ್ರೆ ನಾವು ಆ ಟೆಸ್ಟಿಸ್ನ ಉಳಿಸೋಕ್ಕಾಗೋದಿಲ್ಲ, ಅದನ್ನು ತೆಗಿಬೇಕಾಗ್ತದೆ. ಸೊ ಅದಕ್ಕೆ ಯಾವುದೇ ಗಂಡು ಮಗು ಈ ಥರ ವೃಷಣದ ಚೀಲದಲ್ಲಿ ಅಥವಾ ಟೆಸ್ಟಿಸಲ್ಲಿ ನೋವಿದ್ದರೆ ತಕ್ಷಣವೇ ಮಕ್ಕಳ ಡಾಕ್ಟ್ರು ಅಥವಾ ಮಕ್ಕಳ ಸರ್ಜನ್ ಹತ್ರ ಹೋಗಿ ತಪಾಸಣೆ ಮಾಡಿಸ್ಬೇಕು, ಮತ್ತು ಮುಂದೆ ಟೆಸ್ಟ್ ಮಾಡಿಸಬೇಕು, ಬೇಕಾದರೆ ಬೇಗನೆ ಸರ್ಜರಿ ಮಾಡಿಸಬೇಕು.
ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಮಕ್ಕಳ ಜನನಾಂಗ ಮತ್ತು ಮೂತ್ರ ವ್ಯವಸ್ಥೆಗೆ ಸಂಬಂಧಿಸಿದ ಸಮಸ್ಯೆಗಳು ಮತ್ತು ಅದಕ್ಕೆ ಕೊಡುವಂತಹ ಟ್ರೀಟ್ಮೆಂಟ್ಗಳ ಬಗ್ಗೆ ಸಂಪೂರ್ಣ ಮಾಹಿತಿನ ನೀಡಿದ್ದಕ್ಕೆ ಧನ್ಯವಾದಗಳು. Thank you.
ಧನ್ಯವಾದಗಳು.
ನೋಡಿದ್ರಲ್ಲ, ಇದು ಇವತ್ತಿನ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮ. ಮುಂದಿನ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4 news.